ಏನು ನಾನೇನು ಮಾಡಲಿ? ಅಲ್ಲ,
ಅಲ್ಲ ಸರ್, ಕಾಂಗ್ರೆಸ್ ಅವ್ರನ್ನ ಯಾಕೆ ಹುಡುಕಿ ಹುಡುಕಿ ಮಾಡ್ತಾ ಇದಾರೆ ಸರ್?
ಕೇಳಪ್ಪ, ಇಡಿಯವರು ರೈಡ್ ಮಾಡಿರೋದು, ಅವ್ರು ಏನು ಮಾಡ್ತಾರೆ ಮಾಡಲಿ.
ಕಾನೂನು ಪ್ರಕಾರ ಮಾಡಿದ್ರೆ ಏನು ತೊಂದರೆ ಇಲ್ಲ.
ಕಾನೂನು ಪ್ರಕಾರವಾಗಿ ಮಾಡಲಿ ಅನ್ನೋದು ಅಷ್ಟೇ. ನಾವು ನಮ್ಮದು ಯಾವುದೇ ಕಾನೂನಿನ ಉಲ್ಲಂಘನೆ ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ.
ಬನ್ನಿ, ಕೂತ್ಕೊಳ್ಳಿ.
ಇರಪ್ಪ, ಏ ಮುನ್ರಾಜ್,
ರೀ ಮುನ್ರಾಜಣ್ಣ ಮಾತಾಡ್ತಾರ್ರಿ.
ಯಾವುದೇ ಕಾನೂನಿನ ಅನುಷ್ಠಾನದಲ್ಲಿ ಅಡ್ಡಿ ಬರಲ್ಲ, ಅಡ್ಡಿಪಡಿಸಲ್ಲ. ಇನ್ನೇನಾರ ಕೇಳ್ತೀರ ನೋಡಪ್ಪ. ಹೈಕಮಾಂಡ್ನವರು ನನಗೆ ಹೇಳಿದ್ದಾರೆ, ಕೆಲವು ಕಂಪ್ಲೇಂಟ್ಗಳು ಬಂದಿದ್ದಾವೆ, ದೂರುಗಳು. ಯಾಕಂತಂದರೆ ಸರ್ವೆ ಆಗಿರೋದು 2015ರಲ್ಲಿ, 15, 16ರಲ್ಲಿ, 9-10 ವರ್ಷಗಳಾಗ್ಬಿಟ್ಟಿದೆ. ಈ 9-10 ವರ್ಷಗಳಾಗಿರೋದ್ರಿಂದ ಹಳೆಯದಾಗ್ಬಿಟ್ಟಿದೆ. ಅದಕ್ಕೆ ಭಾಳ ಕಡಿಮೆ ಅವಧಿನಲ್ಲಿ ಒಂದು 60-70 ದಿನದಲ್ಲಿ ಸರ್ವೆ ಮಾಡಿ, ಹೊಸ ಸರ್ವೆ ಮಾಡಿ, ಎನ್ಯುಮರೇಷನ್ ಮಾತ್ರ, not all the entire ರಿಪೋರ್ಟನ್ನು reject ಮಾಡಲ್ಲ. Principally the report is accepted, principally
ಬಿಡಿ.
report is accepted, but enumeration ಮಾತ್ರ ಮಾಡೋದು.
ಯಾರು ಕೈ ಬಿಟ್ಟು ಹೋಗಿದ್ರೆ ಇನ್ನೇನೇನೋ ಇದ್ದರೆ ಅದನ್ನು ಅಟೆಂಡ್ ಮಾಡೋದು.
ಸರ್, ನಿಮ್ಮ ರಾಜೀನಾಮೆಗೆ ಒತ್ತಾಯಿಸಿ ನಾಳೆಯಿಂದ ಬಿಜೆಪಿ ಅವರು ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತಾರಂತೆ ಸರ್.
ಅವರು ರಾಜಕೀಯ ಮಾಡೇ ಮಾಡ್ತಾರೆ. BJPಯವರಿಗೆ ಸುಳ್ಳು ಜನಗಳ ಮುಂದೆ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡೋದು, ಸುಳ್ಳಿಟ್ಟು ಆಮೇಲೆ ರಾಜೀನಾಮೆ ಕೇಳೋದು. ಈಗ ಕುಂಭಮೇಳದಲ್ಲಿ ಎಷ್ಟು 40-50 ಜನ ಸತ್ತರಲ್ವ, ಆಗ ರಾಜೀನಾಮೆ ಕೇಳಿದ್ರೆ ಇವರು ಕೇಳಿದ್ರೇನ್ರಿ? ಒಂದು ಸೇತುವೆ ಇನಾಗ್ರೇಷನ್ ದಿನನೇ ಬಿದ್ದೋಯ್ತು, ಅಲ್ಲಿ ಸುಮಾರು 140 ಜನ ಸತ್ತರು. ಆಗ ಪ್ರೈಮ್ ಮಿನಿಸ್ಟರ್ ರಾಜೀನಾಮೆ ಕೇಳಿದ್ರ? ಕೇಳಿದ್ರೇನಪ್ಪ? ಗೋಧ್ರಾ ಇನ್ಸಿಡೆಂಟ್ನಲ್ಲಿ ಎಷ್ಟು ಜನ ಸತ್ತರು? ಆಗ ಚೀಫ್ ಮಿನಿಸ್ಟರ್ ಆಗಿದ್ದವ್ರು ಯಾರು ಗುಜರಾತ್ನಲ್ಲಿ? ಹಾಂ, ಏನಯ್ಯ ಕೇಳಿದ್ರ?
ಆಕ್ಸಿಜನ್
ಆಕ್ಸಿಜನ್ನಲ್ಲಿ ಆಕ್ಸಿಜನ್ನು ಸಪ್ಲೈ ಮಾಡೋಕ್ಕಾಗದೆ ಕಳೆದ ವರ್ಷದಲ್ಲಿ ಕೋವಿಡ್ ಟೈಮ್ನಲ್ಲಿ ಎಷ್ಟು ಜನ ಸತ್ತರು?
ಕೋವಿಡ್ ಟೈಮಲ್ಲಿ 32 ಜನ, 23 ಜನ.
ಆಗ ಬಸವರಾಜ ಬೊಮ್ಮಾಯಿ ರಾಜೀನಾಮೆ ಕೊಟ್ರ? ಅದಕ್ಕೆ BJPಯವರು ರಾಜಕೀಯಕ್ಕೋಸ್ಕರ ರಾಜಕೀಯವಾಗಿ ಇದನ್ನು ಮಾಡ್ತಾ ಇದ್ದಾರೆ, ರಾಜೀನಾಮೆ ಕೊಡಿ ಅಂತ ಹೇಳ್ತಾ ಇದ್ದಾರೆ. ಅದರಲ್ಲಿ ಯಾವುದೇ ಸತ್ಯಾಂಶ ಇಲ್ಲ.
ತುಮಕೂರು ಹೆಸರನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾಯಿಸಬೇಕು ಅಂತ ಹೇಳಿ ಪರಮೇಶ್ವರ್, ತುಮಕೂರು ಹೆಸರನ್ನ ಬೆಂಗಳೂರು ಉತ್ತರ ಅಂತ ಹೇಳಿ ಬದಲಾವಣೆ ಮಾಡಬೇಕು ಅಂತ ಹೇಳಿ
ಸರ್, ನಿಮ್ಮ ಸರ್ಕಾರ
ಯಾರು ಹೇಳಿದ್ರು ನಿನಗೆ?
ಪರಮೇಶ್ವರ್ ಅವರು ಸರ್ಕಾರಕ್ಕೆ ಒಂದು ಪ್ರಸ್ತಾವ
ಪರಮೇಶ್ವರ್ ಅವರು ಹೇಳಿದ್ರು.
ಅವನಾದ್ರು ಕ್ಯಾಬಿನೆಟ್ ಮುಂದೆ ಬರಲಿ ನೋಡೋಣ.
ಸಲ್ಲಿಸಿದೀವಿ ಅಂತ ಹೇಳಿದ್ದಾರೆ.
ಗ್ರೇಟರ್ ಬ್ಯಾಂಗ್ಳೂರಿಗೆ ಸೇರಿಸಬೇಕು ಅಂತ ಅವ್ರು ಹೇಳ್ತಾರೆ. ಗ್ರೇಟರ್ ಬ್ಯಾಂಗ್ಳೂರಿಗೆ ಅದು ಸೇರಿಸ್ಬೇಕು ಅಂತ ಹೇಳ್ತಾರೆ ಕ್ಯಾಬಿನೆಟ್.
ಗ್ರೇಟರ್ ಬ್ಯಾಂಗ್ಳೂರ್ಗೆ ಸೇರಿಸ್ಬೇಕು.
ಕ್ಯಾಬಿನೆಟ್ನಲ್ಲಿ ಇದು ಬರಲಿ, ಕ್ಯಾಬಿನೆಟ್ ಮುಂದೆ ಬಂದಾಗ ಚರ್ಚೆ ಮಾಡ್ತೀವಿ.
ಸರ್, ನಿಮ್ಮ ಸರ್ಕಾರದ ಕುನ್ಹಾ ಆಯೋಗ ವರದಿ ಇವೆಲ್ಲ ಸೇರಿ ಅನೇಕ ಆಯೋಗಗಳು ಮಾಡಿದ್ದೀರಿ, ತನಿಖಾ ವರದಿಗಳು ಕೋವಿಡ್ ಹಗರಣಕ್ಕೂ ಸೇರಿದಂತೆ. ಅವೆಲ್ಲ ತಾರ್ಕಿಕ ಹಂತಕ್ಕೆ ಲಾಜಿಕಲ್ ಎಂಡ್ ಯಾವಾಗ ಆಗುತ್ತೆ ಅಂತ?
ಯಾವುದು ಕೋರ್ಟ್ ನೋಡಪ್ಪ, ಒಂದು ನಾವು ಈಗಾಗಲೇ ಇದಕ್ಕೂ ತನಿಖೆ ಮಾಡಲಿಕ್ಕೆ ಒಂದು ಒನ್ ಮ್ಯಾನ್ ಕಮಿಷನನ್ನು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ.
ಅದೇ ಕುನ್ನ
ಅದು ಒಂದು ತಿಂಗಳಲ್ಲಿ 30 ದಿನದಲ್ಲಿ ವರದಿ ಕೊಡಿ ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆ ನಾನು ಮಾತಾಡಲ್ಲ.
ಅಲ್ಲ, ಇನ್ನೊಂದು ಅವ್ರು ಕೇಳೋದು, ಹಿಂದೆ ಜಸ್ಟಿಸ್ ಕುನ್ನಾದ್ ಮಾಡಿದ್ವಲ್ಲ ಸರ್, ಅದೆಲ್ಲ ಕೋವಿಡ್ ಟೈಮ್ದು, ಅದ್ರದ್ದು ಕೇಳ್ತಾರೆ ಅದು ಯಾವಾಗ?
ಹೊಸ ಜಾತಿ ಗಣತಿಗೆ ತಮ್ಮ
ಅದಕ್ಕೆಲ್ಲ ಟೈಮ್ ಕೊಟ್ಟಿದ್ದೀವಿ. ಟೈಮ್ ಕೊಟ್ಟು ಆ ಟೈಮ್ ಒಳಗಡೆ ಕೊಡಬೇಕು ಅಂತ ಹೇಳಿದ್ದೀವಿ.
ಸರ್, ರಾಜ್ಯ ಸರ್ಕಾರ
ಸರ್, ಈಗ ಜಾತಿ ಜನಗಣತಿ ವಿಚಾರ.
ಕಾಂತರಾಜು ಆಯೋಗದ ವರದಿ ಹಿನ್ನಡೆ ನಿಮ್ಗೆ ಅಂತ ಒಂದು ಮಾಹಿತಿ ಇದೆ ಸರ್. ಕಾಂತರಾಜು ಆಯೋಗದ ಬೇಡ ಅಂತ ಹೈಕಮಾಂಡ್ ಏನ್ ಹೇಳ್ತಾ ಇದೆ, ಸಿದ್ದರಾಮಯ್ಯಗೆ ನಿರಾಸೆ ತಂದಿದೆ ಅಂತಕ್ಕಂಥ ಒಂದು ಮಾಹಿತಿ.
ಹೈಕಮಾಂಡ್ ಏನು ಹೇಳ್ತದೆ ಅದರ ಹತ್ರ ಮಾಡ್ತೀವಿ ಅಷ್ಟೇ. ಇದೊಂದು it is not my decision, it is not the decision of the cabinet, it is not the decision of our government, it is a decision of the high command. ಇನ್ನೊಂದು ಸರ್ವೆ ಮಾಡಿ ಅಂತೇಳಿ, ಎನುಮರೇಷನ್ ಮಾಡಿ ಅಂತೇಳಿ ಹೈಕಮಾಂಡ್ನವರು ಹೇಳಿರ್ತಕ್ಕಂಥದ್ದು.
ಅದು ಹಳೇದಾಗಿದೆ.
ಸರ್, ರಾಜ್ಯದ ವಿಶ್ವವಿದ್ಯಾಲಯಗಳಲ್ಲಿ ಸೇರಿದಂತೆ ಅನೇಕ ಉದ್ಯೋಗ, ಲಕ್ಷಾಂತರ ಉದ್ಯೋಗಗಳು ಖಾಲಿ ಇದೆ. ವಿವಿಧ ಇಲಾಖೆಗಳೆಲ್ಲ ಹೊರಗುತ್ತಿಗೆನೇ ಇದೆ. ಸರ್ಕಾರ ನಿರೀಕ್ಷಿತ ಮಟ್ಟದಲ್ಲಿ ಭರ್ತಿ ಮಾಡೋಕ್ಕೆ ಕ್ರಮ ಕೈಗೊಳ್ತಾ ಇಲ್ಲ.